Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ಟಾರ್ಟ್ಅಪ್ ಮಾಡಬೇಕು ಎಂಬ ಕನಸು ಕಂಡ ಯುವಕನೊಬ್ಬ 10 ಮಂದಿಗೆ ಉದ್ಯೋಗ ನೀಡುವ ಉದ್ಯಮಿಯಾಗಿ ಹೊರಹೊಮ್ಮಿದ ಸ್ಫೂರ್ತಿಯ ಕಥೆ ಇದು. ದೂರ ದೂರಿನಲ್ಲಿ ತಿಂಗಳ ವೇತನದಲ್ಲಿ ಜೀವನ ಸಾಗಿಸುತ್ತಿದ್ದ ಯುವಕನ ಆವಿಷ್ಕಾರದ ಕನಸು ಹೊಸ ಕ್ರಾಂತಿಕಾರಿ ಬದಲಾವಣೆಗೆ ಕಾರಣವಾಗಿದೆ. ಇದು ಪಾಡೇರುನ ಬುಡಕಟ್ಟು ಪ್ರದೇಶದ ಚಲಪೆರೆಡ್ಡಿ ಸಾಗರ್ ಕೋಟೇಶ್ವರ್ ರಾವ್ ಅವರ ಕಥೆ. ಪಾಡೇರುನಲ್ಲಿ ಆರಂಭಿಕ ಶಿಕ್ಷಣ ಪಡೆದ ಸಾಗರ್ ಬಳಿಕ ಜೆಎನ್ಟಿಯು ಕಾಕಿನಾಡ್ನಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ನಲ್ಲಿ ಬಿಟೆಕ್ ಪದವಿಯನ್ನ ಪಡೆದು ಪುಣೆಯಲ್ಲಿ ಎಂಬಿಎ ಪದವಿಯನ್ನ ಗಳಿಸಿದ್ರು. ಬಳಿಕ ಮುಂಬೈನಲ್ಲಿ ವೊಡಾಫೋನ್ ಕಂಪನಿಯಲ್ಲಿ ಉದ್ಯೋಗ ಪಡೆದು ಆರಾಮವಾಗಿದ್ದ ಅವರ ಜೀವನದಲ್ಲಿ ದುರಂತವೊಂದು ನಡೆಯಿತು. ಕ್ಯಾನ್ಸರ್ಗೆ ತುತ್ತಾಗಿದ್ದ ತಾಯಿಯ ಆರೈಕೆಗೆ ಅವರು ಗ್ರಾಮಕ್ಕೆ ಮರಳಿದ್ರು. 9 ತಿಂಗಳ ಬಳಿಕ ತಾಯಿಯನ್ನ ಕಳೆದುಕೊಂಡ ಅವರು ವೈಯಕ್ತಿಕ ನಷ್ಟಕ್ಕೆ ಒಳಗಾಗುವ ಜೊತೆಗೆ ಕುಟುಂಬದಿಂದ ತಮ್ಮ ಕಾರ್ಪೊರೇಟ್ ಉದ್ಯೋಗ ತೊರೆಯುವ ಒತ್ತಡಕ್ಕೆ ಒಳಗಾದರು. 2016ರಲ್ಲಿ ಸಾಗರ್ ಒಂದು drone ಕೊಂಡು ಅದರಲ್ಲಿ ತಮ್ಮ ಊರಿನ ನೈಸರ್ಗಿಕ ಸೌಂದರ್ಯ ಸೆರೆ ಹಿಡಿಯಲು ಮುಂದಾದರು. ಊರಿನ ಗಣೇಶ ಹಬ್ಬದ ಸಂಭ್ರಮದ ಚಿತ್ರಣವನ್ನ ವಿಡಿಯೋ ಸೆರೆ ಹಿಡಿದು ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟಿಸಿದ್ರು. ಇದು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರ ಗಮನ ಸೆಳೀತು. ತಮ್ಮ ಈ ಹವ್ಯಾಸದಿಂದ ಅವರು ಆರಂಭದಲ್ಲಿ 5,000 ರೂಪಾಯಿ ಆದಾಯ ಪಡೆದರು. ಪೆಡಲಬುದು ಗ್ರಾಮವನ್ನ ದತ್ತು ಪಡೆದಿದ್ದ ಸಿಎಂ ಚಂದ್ರಬಾಬು ನಾಯ್ಡು ಅವರು ಅಭಿವೃದ್ಧಿ ಕಾರ್ಯವನ್ನ ಇವರ ವಿಡಿಯೋ ಪ್ರಾಜೆಕ್ಟ್ಗೆ ನಾಯ್ಡು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿ ಇವರ ಕೆಲಸವನ್ನ ಪ್ರಶಂಸಿಸಿದ್ರು. 2017-18ರಲ್ಲಿ ಸಾಗರ್ ತಮ್ಮ drone ಆಧಾರಿತ ಸ್ಟಾರ್ಟ್ಅಪ್ಗೆ ಅಧಿಕೃತವಾಗಿ ನೋಂದಣಿ ಮಾಡಿದ್ರು. zora drone ಎಂದು ಇದಕ್ಕೆ ಹೆಸರಿಟ್ರು. ಝೋರಾ ಅಂದ್ರೆ ಬುಡಕಟ್ಟು ಭಾಷೆಯಲ್ಲಿ ಪರಿಹಾರ ಎಂದರ್ಥ. Andhra University incubation centre CEO Ravi Eshwarapu ಬೆಂಬಲದೊಂದಿಗೆ ಸಾಗರ್ಗೆ ಸ್ಟಾರ್ಟ್ಅಪ್ ಉದ್ಯಮದ ನಿರ್ಮಾಣಕ್ಕೆ ಅವಕಾಶ ನೀಡಿದರು. ಇಂದು zora drone ಐವರಿಗೆ ಪೂರ್ಣ ಪ್ರಮಾಣ ಮತ್ತು ಐವರಿಗೆ ಅರೆಕಾಲಿಕ ಉದ್ಯೋಗವನ್ನ ನೀಡಿದೆ. ಪೆಂಡುರ್ತಿಯಲ್ಲಿ ರೈಲ್ವೆ ಅಂಡರ್ ಪಾಸ್ನ ವೇಗದ ನಿರ್ಮಾಣ ಕುರಿತು ಸಾಗರ್ ಅವರು ಮಾಡಿರುವ ಡಾಕ್ಯುಮೆಂಟ್ ಝೋರಾ ಡ್ರೋನ್ಗೆ ಹೊಸ ಆಯಾಮ ನೀಡಿತು. ಅವರ drone ಫೂಟೇಜ್ಗಳು ವೈರಲ್ ಆಗುವ ಜೊತೆಗೆ ಆಗಿನ ರೈಲ್ವೆ ಸಚಿವರಾಗಿದ್ದ ಪಿಯೂಷ್ ಗೋಯಲ್ ಅವರಿಂದ ಮೆಚ್ಚುಗೆ ಪಡೆದರು. ಇದಾದ ಬಳಿಕ ಹಲವು ಯೋಜನೆಗಳನ್ನು ಸಾಗರ್ ಮತ್ತು ಅವರ ತಂಡ ನಡೆಸಿದೆ. ಭಾರತೀಯ ರೈಲ್ವೆ ಭೂ ಸಮೀಕ್ಷೆ, ಐಐಎಂ ವಿಶಾಖಪಟ್ಟಣ, ಐಐಪಿಐ ಮತ್ತು ಕಂಬಲಕೊಂಡ ಅರಣ್ಯ ಇಲಾಖೆಯ ಕಾರ್ಯಭೋಗಪುರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಅಮರಾವತಿ ಅಭಿವೃದ್ಧಿಯ drone ಮ್ಯಾಪಿಂಗ್, ವಿಎಂಆರ್ಡಿಎಗಾಗಿ ಮೂಲ ಸೌಕರ್ಯಗಳ ದಾಖಲಾತಿ, ವಿಶಾಖಪಟ್ಟಣಂ ಬಂದರಿನ 7,000 ಎಕರೆ ಡಿಜಿಟಲ್ ಟ್ವೀನ್ ಸೃಷ್ಟಿ, ಏಜೆನ್ಸಿ ಪ್ರದೇಶದಲ್ಲಿ ಮಾದಕ ವಸ್ತು ಕಾರ್ಯಾಚರಣೆ ಪೊಲೀಸ್ ಇಲಾಖೆ ಮನವಿ ಮೇರೆಗೆ ನಡೆಸಲಾಗಿದೆ. ಇತ್ತೀಚೆಗೆ ಆಂಧ್ರಪ್ರದೇಶ ಸರ್ಕಾರ zora drone ಜೊತೆಗೆ ಹಲವು ಯೋಜನೆಗೆ 3 ವರ್ಷಗಳ ಒಪ್ಪಂದ ಮಾಡಿಕೊಂಡಿದೆ. ಆವಿಷ್ಕಾರದ ಯೋಜನೆಗಳು ಉತ್ತಮ ಹೂಡಿಕೆಯಾಗಿದೆ. ಪದವಿ ಹೊಂದುವ ಅಥವಾ ಉದ್ಯೋಗಕ್ಕೆ ಕಾಯುವ ಬದಲಾಗಿ ವಿದ್ಯಾರ್ಥಿಗಳು ಇತರರಿಗೆ ಉದ್ಯೋಗ ನೀಡುವ ಸ್ಟಾರ್ಟ್ಅಪ್ಗಳ ನಿರ್ಮಾಣ ಮಾಡುವತ್ತ ಗಮನ ಹರಿಸಬೇಕಿದೆ ಅಂತ ಹೇಳಿದ್ದಾರೆ. ಯಶಸ್ವಿ ಉದ್ಯಮಿಯಾಗಿ ಸಾಗರ್ ಅವರ ಈ ಪ್ರಯಾಣ ಅನೇಕರಿಗೆ ಸ್ಫೂರ್ತಿಯಾಗಿದೆ.